ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನು ನೋಡಿ ಫೋನ್ ಮಾಡ್ತಾರೆ, ಅವರ ಮನಸ್ಸಿನ ದುಗುಡವನ್ನು ಹೇಳ್ಕೊಳ್ತಾರೆ. ತಾವು ಎಲ್ಲಿ ಸಿಕ್ಕಾಕೊಂಡಿದ್ದೀವಿ ಅನ್ನೋದು ಅರ್ಥವಾಗಲ್ಲ, ನಾನು ಅಲ್ಲಿಂದ ಮೇಲೆ ಬರಬೇಕು ಅನ್ನುವ ಆಶಯವನ್ನು ವ್ಯಕ್ತಪಡಿಸ್ತಾರೆ. ಅದಿಷ್ಟೇ ಸಾಕಾಗುತ್ತೆ. ಇಂಥ ಒಂದು ಫೋನು ಬೆಳಗಾವಿಯಿಂದ ಬಂತು. ತಾಯಿ, ಮಗಳು, ತಂದೆ ಎಲ್ಲರೂ ಇರುವ ಒಂದು ಪುಟ್ಟ ಸಂಸಾರ, ಚಂದವಾದ ಸಂಸಾರ. ಒಂದು ವರ್ಷದ ಹಿಂದೆ ಮಗಳಿಗೆ ಮದುವೆಯಾಗತ್ತೆ. ಮದುವೆಯಾದ ನಂತರ ಒಂದು ವರ್ಷ ಏನೋ ಚೆನ್ನಾಗೇ ಇತ್ತು. ಒಂದು ದಿನ ಇದ್ದಕ್ಕಿದ್ದ ಹಾಗೆ ಅವಳನ್ನು ಬಿಟ್ಟು ಅವಳ ಪತಿ ಪರಾರಿಯಾಗ್ಬಿಡ್ತಾನೆ. ಈಗ ಮಗಳಿಗೆ ವಿಪರೀತವಾದಂತಹ ನೋವು, ದುಃಖ, ಏನು ಮಾಡಲಿ ಎನ್ನುವಂಥ ಒಂದು ಸಂಕಟ, ಏನು ಮಾಡಲಿ ಅಂತ ಗೊತ್ತಾಗದೇನೆ ಅವಳು ಖಿನ್ನತೆಗೆ ಒಳಗಾಗ್ತಾಳೆ. ತಾಯಿ ಈ ಎಲ್ಲ ದುಃಖವನ್ನು ನೋಡ್ತಾ ನೋಡ್ತಾ ತನ್ನ ಕಣ್ಣೆದುರೇ ತನ್ನ ಮಗಳ ಭವಿಷ್ಯ ಹೀಗಾಗೋಯ್ತಲ್ಲ ಅಂತ ತಾಯಿ ಸಂಕಟ ಪಡ್ತಾಳೆ. ಇವೆಲ್ಲ ಸಹಜವಾದದ್ದೇನೆ, ಇದರಲ್ಲಿ ತಪ್ಪು ಸರಿ ಅನ್ನೋದಲ್ಲ. ಆದರೆ ಏನಾಗುತ್ತೆ ಅನ್ನೋದನ್ನು ಹೇಳ್ತೀನಿ, ನಾವು ಎಲ್ಲಿ ತಪ್ಪು ಮಾಡಿಬಿಡ್ತೀವಿ ಅನ್ನೋದನ್ನು ಹೇಳ್ತೀನಿ. ಒಂದು ಹುಡುಗ ಹುಡುಗಿಯನ್ನು ಪ್ರೀತಿಸ್ತಾ ಇರ್ತಾನೆ, ಮದುವೆ ಆಗ್ತೀನಿ ಅಂತ ಹೇಳ್ತಾ ಇರ್ತಾನೆ. ಎಷ್ಟೋ ಸತ್ಯವನ್ನು ಅವನು ಹೇಳಿರ್ತಾನೆ. ಇಲ್ಲಿ ಇದೇ ಫೋನ್ ಕಾಲಲ್ಲಿ ಬಂದಂತಹ ಇದೇ ಘಟನೆಯಲ್ಲಿ ಒಂದು ವರ್ಷದ ಹಿಂದೆ ಮದುವೆಯಾಗಿ ಈಗ ಅವಳನ್ನು ಬಿಟ್ಟು ಹೋಗಿದ್ದಾನಲ್ಲ, ಅವನು ಇವಳನ್ನು ಪ್ರೀತಿಸಿ ಮದುವೆಯಾಗಿದ್ದಾನೆ. ಪ್ರೀತಿ ಪ್ರೇಮದಲ್ಲಿ ಸಿಲುಕಿದಾಗ ಎಷ್ಟೊಂದು ವಿಚಾರಗಳನ್ನು ನಾವು ನಿರ್ಲಕ್ಷ್ಯ ಮಾಡಿಬಿಡ್ತೀವಿ. ಅವನು ಹೇಳಿದಾನೆ, ನನಗೆ ಬೇರೆ ಮದುವೆಯಾಗಿದೆ, ಆದರೆ ಆ ಮದುವೆ ನನಗೆ ಇಷ್ಟವಿಲ್ಲ, ಹಾಗಾಗಿ ನಾನು ನಿನ್ನನ್ನು ಪ್ರೀತಿಸ್ತಿದ್ದೀನಿ ಅಂತ. ಆದರೆ ಇವಳು ಮಗಳು ಇದನ್ನು ಮನೆಯವರಿಗೆ ಹೇಳಲಿಲ್ಲ. ಯಾಕೆಂದರೆ ಹಾಗೇನಾದರೂ ಹೇಳಿದ್ರೆ ನಮ್ಮ ಪ್ರೀತಿಗೆ ಇದು ಅಡ್ಡಿಯಾಗಬಹುದು ಅಂತ. ನಾಳೆ ಸರಿ ಹೋಗ್ಬಿಡತ್ತೆ ಎಲ್ಲ, ಅವನು ಬದಲಾಗಿ ಬಿಡ್ತಾನೆ, ಅಲ್ಲಿ ಅವನು ಸರಿ ಆಗಲಿಲ್ಲ, ಹಾಗಾಗಿ ನನ್ನನ್ನು ಪ್ರೀತಿಸ್ತಾ ಇದ್ದಾನೆ. ಮನಸ್ಸು ಸಮರ್ಥನೆಯನ್ನು ಬಯಸ್ತಾ ಹೋಗುತ್ತೆ. ಅಂದರೆ ತಾನು ತೆಗೆದುಕೊಂಡ ನಿರ್ಧಾರಕ್ಕೆ ಸಮರ್ಥನೆಯನ್ನು ಬಯಸ್ತಾ, ಭಾವನಾತ್ಮಕವಾದಂಥ ಒಂದು ಖುಷಿಯನ್ನು ಅನುಭವಿಸ್ತಾ ಎಲ್ಲಿ ತಪ್ತಾ ಇದ್ದೀನಿ ಅನ್ನೋದು ಗೊತ್ತಾಗದೆ ಹೋಗುತ್ತೆ. ಈ ಹುಡುಗಿಯ ಜೀವನದಲ್ಲಾಗಿದ್ದು ಅದೇ. ಹುಡುಗನ ಬಗ್ಗೆ ಎಲ್ಲ ಒಳ್ಳೆಯ ಅಂಶವನ್ನು ತಂದೆ ತಾಯಿಗೆ ಹೇಳಿದ್ಲು. ಆದರೆ ಸ್ವತಃ ಅವಳಿಗೂ ಒಮ್ಮೊಮ್ಮೆ ಒಮ್ಮೊಮ್ಮೆ ಅನ್ನಿಸ್ತಾ ಇತ್ತು, ಇಲ್ಲ ಇದು ಯಾಕೋ ಸರಿ ಇಲ್ಲ, ಇದು ಸರಿ ಬರ್ತಾ ಇಲ್ಲ ಅಂತ. ಆದರೆ ಅದನ್ನು ಒಪ್ಪಿಕೊಳ್ಳೋದಕ್ಕೆ ಮನಸ್ಸು ಸಿದ್ಧ ಇರಲಿಲ್ಲ.
ಭಾವನಾತ್ಮಕವಾದಂತಹ ಸೋಲುಗಳೇ ಹೀಗೆ ನಮ್ಮನ್ನು ವಾಸ್ತವಿಕತೆಗೆ ಮುಖಾಮುಖಿಯಾಗೋದಕ್ಕೆ ಬಿಡೋದೇ ಇಲ್ಲ. ಯಾವಾಗ ಅವನು ಅವಳನ್ನೇ ಬಿಟ್ಟು ಹೊರಟು ಹೋದನೋ ಆಗ ಅವಳಿಗೆ ಇದೊಂದು ಫ್ಲ್ಯಾಶ್ ಬ್ಯಾಕಿನ ಹಾಗೆ ಎಲ್ಲ ಬರೋದಕ್ಕೆ ಶುರುವಾಯಿತು. ನಕಾರಾತ್ಮಕವಾದಂಥ ಒಂದು ವಿಷದ ಸುಳಿಯಲ್ಲಿ ತನ್ನನ್ನೇ ತಾನು ಸಿಲುಕು ಹಾಕಿಸ್ಕೊಂಡ್ಬಿಟ್ಲು. ನಾನು ಯಾಕೆ ಹೀಗೆ ಮಾಡಿದೆ, ನನ್ನಿಂದ ಇಂಥ ತಪ್ಪುಗಳಾಗೋಯ್ತು, ನಾನೇ ನನ್ನ ಜೀವನಕ್ಕೆ ಇಂಥ ಒಂದು ದ್ರೋಹವನ್ನು ಮಾಡಿಕೊಂಡೆ, ತನ್ನನ್ನೇ ತಾನು ದೂಷಿಸ್ಕೊಂಡ್ಲು, ತನ್ನನ್ನೇ ತಾನು ಬೈಕೊಂಡ್ಲು, ತನ್ನ ನಿರ್ಧಾರದ ಬಗ್ಗೆ ತಾನೇ ಪಶ್ಚಾತ್ತಾಪ ಪಟ್ಲು. ಹೀಗೆ ತನ್ನ ಬಗ್ಗೆ ತಾನು ಕೀಳರಿಮೆಯಿಂದ, ತನ್ನ ನಿರ್ಧಾರದ ಬಗೆಗೆ ಪಶ್ಚಾತ್ತಾಪದಿಂದ, ಹೀಗೆ ಮಾಡಬಾರ್ದಿತ್ತಲ್ಲ ಎನ್ನುವ ನೋವಿನಿಂದ ನರಳುವುದರ ಜೊತೆಗೆ ಮುಂದೆ ಹಾಗಾದರೆ ನನ್ನ ಜೀವನ ಏನು, ಭವಿಷ್ಯದ ಬಗೆಗಿನ ಆತಂಕ ಮತ್ತು ಭಯದಿಂದ ಕುಸಿದು ಹೋದ್ಲು. ಪಶ್ಚಾತ್ತಾಪ, ಕೀಳರಿಮೆ, ಆತಂಕ, ಭಯ ಇವೆರಡರ ಮಧ್ಯೆ ಹೊಯ್ದಾಡ್ತಾ ಇರುವಂತಹ ಮನಸ್ಸು ವಾಸ್ತವಿಕತೆಗೆ ಮುಖಾಮುಖಿಯಾಗೋದಕ್ಕೆ ಹಿಂಜರಿತು. ಇದರಿಂದ ತಪ್ಪಿಸಿಕೊಳ್ಳೋದಕ್ಕಾಗಿ ಅವಳು ಬೇರೆ ಬೇರೆ ಚಟಗಳಿಗೆ ಮೊರೆ ಹೋಗುವ ಹಾಗೂ ಆಗೋಯ್ತು. ಅಂದರೆ ಯಾವುದೇ ಒಂದು ಚಾಲೆಂಜ್ ಎದುರಾದಾಗ ಪಶ್ಚಾತ್ತಾಪದಿಂದ, ಆತಂಕದಿಂದ, ಭಯದಿಂದ ಹೀಗಾಗೋಯ್ತಲ್ಲ, ತಪ್ಪು ನಂದೆ ಎನ್ನುವ ಒಂದು ಹತಾಶೆಯಿಂದ ಅದನ್ನು ನೋಡದೆ ಅದು ಹೇಗೆ ಆಗಿರಲಿ, ಇಲ್ಲಿ ಸರಿ ತಪ್ಪು ಅಂತ ನೋಡೋದಲ್ಲ, ಅದು ಹೇಗೆ ಆಗಿರಲಿ, ಇನ್ನು ಮುಂದೆ ಏನು ಮಾಡಬೇಕು, ಇನ್ನು ಮುಂದೆ ಹೇಗೆ ವರ್ತಿಸಬೇಕು, ಇನ್ನು ಮುಂದೆ ನಾನು ಜೀವನವನ್ನು ಯಾವ ರೀತಿ ನೋಡಬೇಕು, ಹಾಗೆ ಒಂದು ವಿಚಾರವನ್ನು ಮಾಡಿದಾಗ ಆ ನಿಂತ ನೆಲೆಯಿಂದ ನಾವು ಮತ್ತೆ ಮೇಲೆ ಇರೋದಕ್ಕೆ ಸಾಧ್ಯ, ಖಂಡಿತ ಸಾಧ್ಯ ಇದೆ. ಆದರೆ ಆತಂಕದಿಂದ, ಭಯದಿಂದ, ಹೀಗಾಗೋಯ್ತಲ್ಲ ಎನ್ನುವ ಪಶ್ಚಾತ್ತಾಪದಿಂದ ಇದ್ದಾಗ ನಾವು ನಿಂತಲ್ಲಿಯೇ ಕುಸಿದು ಬಿಡ್ತೀವಿ. ಹಾಗೆ ಕುಸಿಯದ ಹಾಗೆ ನಮ್ಮನ್ನೇ ನಾವು ಎತ್ತರಕ್ಕೇರಿಸಿಕೊಳ್ಳೋದೇ ಮೊಟ್ಟ ಮೊದಲು ಅದನ್ನು ಅದು ಇರುವ ಹಾಗೆ ನೋಡುವುದನ್ನು ಕಲಿಯೋದು. ಹೌದಾ, ಹೀಗಾಗಿದೆಯಾ, ಒಪ್ಕೊಂಬಿಡೋಣ, ಆಯಿತು, ಆಗೋಯ್ತು, ಮುಂದೇನು ಮಾಡೋಣ, ಆತಂಕವಿಲ್ಲದೆ ಭಯವಿಲ್ಲದೆ ಮತ್ತೆ ಹೊಸತಾಗಿ ನಮ್ಮ ಬದುಕನ್ನು ಹೊಸ ರೀತಿಯಿಂದ ಬರೆಯೋದಕ್ಕೆ ನಾವು ರೆಡಿಯಾಗಬೇಕು. ನಾವಲ್ಲದೆ ಬೇರೆ ಯಾರೂ ಈ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ, ನಾವೇ ಮಾಡಬೇಕು. ಅಂತಹ ನಾವೇ ನಮ್ಮ ಬದುಕನ್ನು ರೂಪಿಸಿಕೊಳ್ಳೋದಕ್ಕೆ ರೆಡಿ ಆಗ್ತೀವಲ್ಲ, ಭರವಸೆಯ ಶಕ್ತಿ ಇರೋದೇ ಅಲ್ಲಿ. ನಾನು ಹೊಸ ಬದುಕೊಂದನ್ನು ಕಟ್ಟಿಕೊಳ್ಳಬಲ್ಲೆ ಎಂದು ನಮಗೆ ನಾವೇ ನೀಡಿಕೊಳ್ಳುವ ಭರವಸೆಯೇ ಭರವಸೆಯಾಗಿರುತ್ತೆ. ಅಂತಹ ಭರವಸೆಯನ್ನು ಎಲ್ಲೆಡೆಗೂ ಹಬ್ಬಿಸಬೇಕು ಅನ್ನೋದೇ ಭರವಸೆಯ ಧ್ಯೇಯವಾಗಿದೆ. ಇದಕ್ಕೆ ನೀವು ಎಲ್ಲರೂ ಕೈಜೋಡಿಸ್ತಾ ಇದ್ದೀರಿ. ಭರವಸೆಯನ್ನು ಬಹಳಷ್ಟು ಜನರಿಗೆ ತಲುಪಿಸುವುದರ ಮೂಲಕ, ಶೇರ್ ಮಾಡುವುದರ ಮೂಲಕ, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ, ಹಂಚಿಕೊಳ್ಳುವುದರ ಮೂಲಕ ತಾವೆಲ್ಲರೂ ಭರವಸೆಯ ಈ ನಡಿಗೆಯಲ್ಲಿ ಜೊತೆಗಾರರಾಗಿದ್ದೀರಿ. ತಮಗೆಲ್ಲರಿಗೂ ಕೃತಜ್ಞತೆಗಳು, ಧನ್ಯವಾದಗಳು, ನಮಸ್ಕಾರ.